ನಾವು ವ್ಲಾಗ್ ಮಾಡ್ತಿದ್ದೇನೆ ಅಂತೇಳಿ ಬೈತಾ ಇದ್ದಾರೆ ನನಗೆ. ಇದು ಎಂಥ ವರ್ಕ್ ಅಂತ. ಮೊನ್ನೆ ನಾನು ಗಣಿ ಕೊಯ್ತಿದ್ವಲ್ಲ ಕೊಕ್ಕ, ಅದನ್ನು ಇವತ್ತು ಕೊಡ್ತಾ ಇದ್ದೇನೆ. ಹೌದು, ಅಯ್ಯೋ ಕತ್ತಲೆ ಆಯಿತು, ಮಳೆ ಸಹ ಬರುವ ಹಾಗೆ ಉಂಟು. ಇದು ನಮ್ಮ ಮನೆಯಲ್ಲಿ ಆಗುವಂತಹ ಮಾವಿನ ಹಣ್ಣು, ಸಿಂಗಾಪುರ ಅಂತ ಹೇಳುದು ಇದಕ್ಕೆ. ಯಾಕೆ ಸಿಂಗಾಪುರ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ನಮ್ಮ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಸುಮಾರು ದಿವಸದಿಂದ ಮೇಸ್ತ್ರಿಯವರು ಬರಲಿಲ್ಲ ಹೇಳ್ತಿದ್ದೆಲ್ಲ, ಇವತ್ತು ಬಂದಿದ್ದಾರೆ. ನಾವು ವ್ಲಾಗ್ ಮಾಡ್ತಿದ್ದೇನೆ ಅಂತೇಳಿ ಬೈತಾ ಇದ್ದಾರೆ ನನಗೆ. ಇದು ತಿಂಡಿ ಎಲ್ಲ ಮಾಡಿಟ್ಟು ಈಗ ದನಗಳನ್ನು ಕರ್ಕೊಂಡು ಹೋಗ್ತಿದ್ದೇನೆ. ಇವತ್ತು ಅವರೇ ಹೋಗ್ತಿದ್ದಾರೆ, ಯಾಕಂದರೆ ಅಪ್ಪನಿಗೆ ಬೇರೆ ಕೆಲಸ ಇತ್ತು, ಹಾಗೆ ಅವರು ಬರಲಿಲ್ಲ. ಈಗ ಬಂದಷ್ಟೇ ಅವರು ತೋಟದಿಂದ. ಹಾಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೇನೆ ಅಂದರೆ ಅವರು ಹೋಗ್ತಿದ್ದಾರೆ, ಎಲ್ಲಿ ನಿಲ್ತಾರೆ ಅಲ್ಲಿ ಕಟ್ಟಿ ಹಾಕೋದು. ಅದೇ ಕಾಯಿ ಹಣ್ಣಾಗಿ ಬೀಳ್ತದಲ್ಲ ಅಲ್ಲೇ ಹೋಗ್ತಾರೆ ಇವರು, ಇಲ್ಲಾಂದರೆ ಹೆಬ್ಬಲಸ ಹತ್ರ. ನಿನ್ನೆಯಿಂದ ಕೆಲಸ ಸ್ಟಾರ್ಟ್. ನಿನ್ನೆ ತುಂಬ ಕೆಲಸ ಇತ್ತು ನನಗೆ, ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಹೀಗೆ ಮೇಸ್ತ್ರಿಯವ್ರು ಬಂದರೆ ನನಗೆ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಕೆಲಸ ಇರ್ತದೆ, ಮತ್ತು ಗಣಿ ಇದ್ದರೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಅವ್ರು ಹಾಗೆ ಸುಮ್ಮನೆ ಸುಮ್ಮನೆ ರಜೆ ತಗೊಂಡು ಬರಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ನಿನ್ನೆ ವ್ಲಾಗ್ ಮಾಡಲಿಲ್ಲ. ಈಗ ಇವರನ್ನು ಕಟ್ಟಿ ಹಾಕಿ ಬಂದು ನಾನು ತಿಂಡಿ ತಿಂದು ಇವತ್ತು ರೇಷನ್ ತರಲಿಕ್ಕೆ ಹೊರಡಬೇಕು. ಇವತ್ತು ಶುಕ್ರವಾರ, ಮತ್ತು ಮಂತ್ ಎಂಡ್ ಆಗ್ತಾ ಬಂತಲ್ಲ, ಮತ್ತು ಇದು ವಾರ ಕಳೆದ ಮೇಲೆ ಹೊಸ ತಿಂಗಳು ಸ್ಟಾರ್ಟ್ ಆಗ್ತದೆ, ಮತ್ತು ಸಿಗುವುದಿಲ್ಲ ರೇಷನ್ ಈ ತಿಂಗಳದ್ದು. ಹಾಗಾಗಿ ತರಲಿಕ್ಕೆ ಹೋಗಬೇಕಷ್ಟೇ. ಇವತ್ತೊಂದು ನಾಳೆ ಒಂದು ಎರಡೇ ದಿವಸ ಇರೋದು. ನೋಡುವ ಸಿಗ್ತದಾ ಎಂತ, ಎಷ್ಟೊತ್ತು ಆಗ್ತದೆ ಅಂತ. ಅದಕ್ಕೆ ಈಗ ಬೇಗ ಕೆಲಸ ಎಲ್ಲ ಮುಗಿಸಿ ಮನೆಯೊಳಗಿದು ದನಗಳದ್ದು ತಿಂಡಿದ್ದೆಲ್ಲ ಕೆಲಸ ಮುಗಿಸಿ ಆಗಿ ಈಗ ಕರ್ಕೊಂಡು ಬಂದಾಯ್ತು. ಇನ್ನು ತಿಂದು ತಿಂದು ಬೇಗ ಹೋದರೆ ಬೇಗ ಸಿಗ್ಬೋದು. ಮತ್ತು ಅದು ನೆಟ್ವರ್ಕಿದು ಇಶ್ಯೂ ಇದ್ದರೆ ಸ್ವಲ್ಪ ಲೇಟ್ ಆಗ್ತದೆ, ನೋಡುವ ಹೇಗಾಗ್ತದೆ ಅಂತ. ಇಲ್ಲಿ ಒಂದು ಸ್ವಲ್ಪ ಸೊಪ್ಪುಂಟು, ನಾನಿನ್ನು ಆ ಕಾಯಿ ತಿನ್ನಲಿಕ್ಕೆ ಹೋಗ್ತಾರೆ ಅಂತೇಳಿ ಕಟ್ಟಿದ್ದು ನೋಡಿ, ಅದನ್ನು ತಿನ್ನಲಿಕ್ಕೇ ಬಂದದ್ದು. ಪುಟ್ಟಕ್ಕಾದರೆ ಅಷ್ಟು ತಿನ್ನೋದಿಲ್ಲ, ಅವಳು ಮೇಯ್ತಾಳೆ. ಇವಳು ಮಾತ್ರ ಈ ಕಾಯಿ ತಿನ್ನೋದು ಅಷ್ಟು ಆಸೆ. ಇವಳಿಂದಾಗಿ ಆ ಚಿಕ್ಕವಳಿಗೆ ಸಹ ಅಭ್ಯಾಸ ಆಗಿದೆ ಅಂತ. ಅವಳನ್ನು ಮೊನ್ನೆ ಫಸ್ಟ್ ಟೈಮ್ ಇಟ್ಟದ್ದು, ಆ ದಿವಸವೇ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅದಕ್ಕೆ ಈಗ ಕರ್ಕೊಂಡು ಬರಲಿಕ್ಕಿಲ್ಲ. ಇದು ತಿಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ತದೆ ಅಂತ ದನಗಳಿಗೆ. ನಿಮಗೆ ಗೊತ್ತುಂಟಾ, ನಿಮ್ಮದು ದನ ಯಾವುದಾದ್ರು ತಿಂತದ ಅಂದರೆ ಊರಿದು ದನ ಇರ್ತದಲ್ಲ ಅದು ತಿಂತದೆ, ನಮ್ಮದು HF ಅದು ತಿಂತದೆ. ಇಲ್ಲಿ ಕಾಡಲ್ಲಿ ಒಂದು ಹೆಬ್ಬಲಸಿದ ಮರ ಉಂಟು, ಇದರದ್ದು ಒಳ್ಳೇದಿರ್ತದೆ ಆಯಿತಾ. ಹಾಗೆ ಉಂಟಾ ಬಿದ್ದಿದ ಅಂತ ನೋಡಲಿಕ್ಕೆ ಬಂದದ್ದು. ಇದರದ್ದಿಲ್ಲ, ಎಲ್ಲ ಮಂಗ ಎಳ್ದು ಹಾಕಿದೆ. ಎಳ್ದು ಹಾಕಿದೆ ಅಂದರೆ ತಿಂದು ಹಾಕಿದೆ. ಕಾಯಿ ಸಹ ಎಳ್ದು ಹಾಕುದು ನೋಡಿ ಅಂತೆ. ಇದು ಕಾಯಿ, ಇದು ಓಪನ್ ಮಾಡಲಿಕ್ಕಾಗೋದಿಲ್ಲ. ಇಲ್ಲಿ ಇನ್ನೊಂದುಂಟು. ನಮ್ಮ ಮಂಗು ಅಂದ್ಬಿಟ್ರೆ ಅವಳು ಬರ್ತಾಳೆ ಸೀದಾ ಇಲ್ಲಿಗೆ, ಆ ಕಾಯಿ ತಿನ್ನೋದು ಮತ್ತು ಇದು ತಿನ್ನೋದು. ಇದು ಎಂಥ ವರ್ಕ್ ಅಂದರೆ, ನಮ್ಮ ಹಟ್ಟಿ ಎದುರು ಸೀಟ್ ಹಾಕಿ ಇಳಿಸುವುದು. ಅಲ್ಲಿ ಸೀಟ್ ಉಂಟು ನೋಡಿ, ಅದನ್ನೇ ಇಳಿಸುವುದು. ನನಗೆ ಸ್ಕೂಟಿ ನಿಲ್ಲಿಸಲಿಕ್ಕೆ, ಗನ್ನಿದು ಬೈಕ್ ನಿಲ್ಲಿಸಲಿಕ್ಕೆ, ಹುಲ್ಲು ಸೊಪ್ಪು ತಂದು ಹಾಕಲಿಕ್ಕೆ, ಮಳೆ ನೀರು ಬೀಳುವುದಿಲ್ಲಲ್ಲ ಅದಕ್ಕೆ. ಅದೇ ಫ್ಯೂಚರಲ್ಲಿ ಫೋರ್ ವೀಲರ್ ಬಂದರೆ ಅದನ್ನು ನಿಲ್ಲಿಸಲಿಕ್ಕೂ ಆಗ್ತದೆ. ನಮ್ಮ ಶುಭಮ್ಮನಿಗೆ ಮಾತ್ರ ಹೆದರಿಕೆ ಆಗಿದೆ, ಎಂತಪ್ಪ ಇಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ಲ್ಯಾಡರ್ ನೋಡಿ, ಲ್ಯಾಡರ್ ಅವರೇ ಪ್ರಿಪೇರ್ ಮಾಡಿರುವಂತಹ ಲ್ಯಾಡರ್. ಮೊನ್ನೆ ನಾನು ಗಣಿ ಕೊಯ್ತಿದ್ವಲ್ಲ ಕೊಕ್ಕ, ಅದನ್ನು ಇವತ್ತು ಕೊಡ್ತಾ ಇದ್ದೇನೆ. ಏನಂತ ಹೇಳಿದರೆ ಅದರಲ್ಲಿ ಎರಡು ಹಾಳಾಯಿತು. ಆಮೇಲೆ ಸ್ವಲ್ಪ ಉಳಿದದೊಂದು 5 ಕುಕ್ಕವನ್ನು ಇವತ್ತು ಕೊಡೋದು. ಇವತ್ತು ಶುಕ್ರವಾರ, ಹಾಗೆ ಒಂದು ಶಾಪಲ್ಲಿ ತಗೊಳ್ತಾರೆ, ಕೊಟ್ಟು ಬಿಡುವ. ಎಷ್ಟು ಸಿಗ್ತದೆ ಅಂತ ನೋಡುವ, ನಾನು ನಿಮಗೆ ಹೇಳ್ತೇನೆ. ಒಂದು ಟೈಮಲ್ಲಿ ದೊಡ್ಡ ಬ್ಯಾರಲಲ್ಲಿ ಜೀಪ್ ಮಾಡಿ ರಿಕ್ಷಾ ಮಾಡಿ ಕೊಂಡೋಗ್ತಿದ್ದದ್ದು ನಮ್ಮ ಮನೇಲಿ. ಇವತ್ತು ತೊಟ್ಟೆಯಲ್ಲಿ ತಗೊಂಡು ಹೋಗ್ತಾ ಇದ್ದೇನೆ ನಾನು. ಅಂದರೆ ಕೊಕ್ಕ ಕಡ್ದದ್ದು ನನಗೆ ಎಂತ ಸಹ ರಿಗ್ರೆಟ್ ಇಲ್ಲ, ಅಂದರೆ ತೆಗೆದದ್ದು. ಯಾಕಂದರೆ ಒಂದು ತೋಟದಲ್ಲಿ ಅಷ್ಟು ಕತ್ತಲು, ಮತ್ತು ಅದರದ್ದು ಸೊಪ್ಪು ಬೀಳೋದ್ರಿಂದ ಹುಲ್ಲಾಗ್ತಿರಲಿಲ್ಲ, ಅಡಿಕೆ ಎಲ್ಲ ಅದರೊಳಗಡೆ ಸೇರಿಕೊಳ್ತಿತ್ತು ಆ ತರಗೆಲೆಯ ಮಧ್ಯದಲ್ಲಿ. ಹಾವು ಬಂದು ನಿಂತ್ಕೊಂಡ್ರೂ ಗೊತ್ತಾಗ್ತಿರಲಿಲ್ಲ, ಅಷ್ಟು ಕತ್ತಲಿತ್ತು ತೋಟ. ಈಗ ಕ್ಲಿಯರ್ ಆಗಿದೆ ಇದು ತೆಗೆದ ಮೇಲೆ. ಅದೇ ಎರಡು ಗಿಡ ಬಿಟ್ಟಿದ್ದಾರೆ, ಅದು ನನಗೆ ಅಂತ. ನೋಡಿ ಇಷ್ಟಿತ್ತು, 69 ರೂಪಾಯಿ ಸಿಕ್ಕಿತ್ತು, 115 ರೂಪಾಯಿ ಕೆ ಜಿಗೆ ಕೊಟ್ಟು ಬಂದೆ ನೋಡಿ. ರಿಂಕಿ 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 ಕ್ಯೂಟ್ ನನ್ನ ರಿಂಕಿ. ತಗೊಂಡು ಮನೆಗೆ ಬಂದು ಸಾಂಬಾರೊಂದು ಮಾಡಿ ಈಗ ದನಗಳ ಹತ್ರ ಬಂದೆ. ಅವರನ್ನು ಕೂಡ ಬದಲಿಸಿ ಆಯಿತು, ಇನ್ನು ಮನೆಗೆ ಹೋಗೋದು. ಇವತ್ತು ಸ್ವಲ್ಪ ಕೆಲಸ ಬೆಳಿಗ್ಗೆ ಬೇಗ ಮಾಡಿದ್ರಿಂದ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಸಾಂಬಾರಿಗೊಂದಿನ್ನು ಮಸಾಲೆ ಸೇರಿಸಿದ್ರೆ ಆಯಿತು ಅಷ್ಟೇ. ಅದು ಸಹ ಗ್ರೈಂಡ್ ಮಾಡಿಟ್ಟು ಬಂದಿದ್ದೇನೆ. ಹೋಗುವ ಮನೆಗೆ.
ನಮ್ಮ ಇದು ಹಿಂದೆಗಡೆ ಕಟ್ಟಿದ್ರಲ್ಲಿ ಇದೊಂದು ಅಡಿಕೆ ಇಡುವ ಸ್ಟಾಕ್ ರೂಮ್, ಇದರಲ್ಲಿ ಅಡಿಕೆ ಇಟ್ಟದ್ದುಂಟು. ಹಾಗೆ ಮಕ್ಕಳು ಮೊನ್ನೆ ಅಟ್ಟದಲ್ಲಿ ಇದ್ರಲ್ಲ ಮರಿಗಳು, ಈಗ ನೋಡಿ ಅವಳಮ್ಮ ತಂದು ಇಲ್ಲಿ ಬಿಸಾಡಿ ಹೋಗಿದ್ದಾಳೆ ಅಂತ. ನಾನು ಅಟ್ಟದಲ್ಲಿ ಹುಡುಕುದೇ ಹುಡುಕುದು, ಇಲ್ಲಿದ್ದಾರೆ ಪಾಪ ಗುಂಡಿ. ಹಾಯ್ ಹಾಯ್ ಕುഞ്ഞು, ಓಯೋ ಹಾಯ್, ಅಮ್ಮ ಬರಲಿಲ್ಲ. ಇನ್ನು ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಮನೆಯೊಳಗೆ ಕರ್ಕೊಂಡು ಹೋಗ್ಬೋದು ನಾನು. ಗಟ್ಟಿ ಆಗಲಿಲ್ಲಲ್ಲ ಮೂಳೆ, ಅದಕ್ಕೆ. ಇಬ್ಬರದ್ದು ಸಹ ಬ್ಲೂ ಐಸಾ? ಹೌದು. ಅಯ್ಯೋ, ಚಹಾ ಕುಡಿದು ಮೇಸ್ತ್ರಿಯವರಿಗೆ ಸಹ ಚಹಾ ಕೊಟ್ಟು ನಾನು ಹುಲ್ಲಿಗೆ ಬಂದೆ. ಹುಲ್ಲು ಮಾಡಿ ಮನೆಗೆ ಹೋಗಬೇಕು. ಹಲಸಿನ ಹಣ್ಣು ನಿನ್ನೆ ಬಿದ್ದಿತ್ತಾಯ್ತಾ, ನಿನ್ನೆ ಕೊಂಡೋಗ್ಲಿಕ್ಕಾಗಲಿಲ್ಲ. ಇವತ್ತೊಂದು ಎರಡು ಎಕ್ಸ್ಟ್ರಾ ಬಿದ್ದಿರ್ಬೋದು. ಕೆಳಗೆ ಬಿದ್ದದನ್ನು ಸಹ ಮಂಗಗಳು ಓಪನ್ ಮಾಡ್ತಾರೆ, ಇಲ್ಲದ್ರೆ ಮಂಗಗಳು ಓಪನ್ ಮಾಡಿದರೆ ನಾಯಿಗಳೆಲ್ಲ ಸೀಳಿ ಸೀಳಿ ಹಾಕ್ತಾರೆ, ಟಿಂಕಿ ಕುರ ಇಬ್ಬರು ಸೇರಿ. ಇವತ್ತು ಸಹ ಎರಡು ಎಕ್ಸ್ಟ್ರಾ ಬಿದ್ದಿದೆ. ಹುಲ್ಲು ಮಾಡಿ ಹೋಗುವ. ಟಿಂಕಿ ಬಂದಿದ್ದ. ಇದು ಹುಲ್ಲು ಉಂಟಲ್ಲ, ಇದು ದನಗಳಿಗೆ ಇಷ್ಟ ಇಲ್ಲ, ಅವರು ತಿನ್ನೋದೇ ಇಲ್ಲ ಆಯಿತಾ. ಹೀಗೆ ಎಳತ್ತಿದ್ರೆ ತಿಂತಾರೆ, ಮತ್ತು ಈ ಥರದ್ದೆಲ್ಲ ಹಾಗೇ ಇರ್ತದೆ. ನಾನು ಹುಲ್ಲು ಇಷ್ಟು ಅಗಾಲ ಮಾಡಿ ಹಿರ್ಕೊಂಡು ಹೋಗೋದು ಅಂದರೆ ಹುಲ್ಲು ಇಲ್ಲಲ್ಲ ಇಲ್ಲಿ, ಕ್ಲೀನ್ ಮಾಡ್ತಿರೋದ್ರಿಂದ ವೇಸ್ಟ್ ಆಗ್ತದೆ ಹುಲ್ಲು ಇಟ್ಕೊಂಡು ಹೋದ್ದು ಅಂತ. ಅಂದರೆ ಬೆಳಿಗ್ಗೆ ನಾನು ಹಾಲು ಕರೆಯುವಾಗ ಎಲ್ಲ ಬುಡಕ್ಕೆ ಹಾಕ್ಕೊಂಡು ಕೂತಿರ್ತಾರೆ. ಇದು ಅಷ್ಟು ಇಷ್ಟ ಇಲ್ಲ ದನಗಳಿಗೆ ಹುಲ್ಲು. ಹುಲ್ಲು ಹಿರಿದಾಯಿತು. ಅಲ್ಲಿ ಒಂದು ನೋಡಿ ಉಂಟು ಕಟ್ಟ, ಹೀಗೆ ಕ್ಲೀನ್ ಆಯಿತು. ಹೀಗಾಗಿ ಇಷ್ಟು ಸಾಧಾರಣ ಕ್ಲೀನ್ ಆಯಿತು. ನಾಳೆ ಇಲ್ಲಿ ಬರಲಿಕ್ಕಿಲ್ಲ, ನಾಳೆ ಒಳ್ಳೆ ಹುಲ್ಲಿರುವ ಕಡೆ ಹೋಗಿ ಹುಲ್ಲಿರಿದು. ಮತ್ತು ಒಬ್ಬರು ಕಮೆಂಟಲ್ಲಿ ಹೇಳಿದ್ರಿ, ಸುನೀತಕ್ಕ ಅನ್ನಿಸ್ತದೆ, ಅವ್ರು ಹೇಳಿದ್ರಿ ಗಿಡ ನೆಡ್ಬೋದಲ್ಲ ಅಂತ. ಇವಾಗ ನಮ್ಮಲ್ಲಿ ಹಾಗೆ ನೆಡುವಂಥ ಜಾಗ ಇಲ್ಲ. ಮತ್ತು ಏನಂತ ಹೇಳಿದರೆ ನೆಡಲಿಕ್ಕೆ ಉಂಟು ಅಂತಂದರೆ ಅಪ್ಪ ಅದೊಂದು ತೊಟ್ಟೆ ಸಿಗ್ತದಲ್ಲ ಕಪ್ಪು ಕಲರ್, ಅದರಲ್ಲಿ ಒಳ್ಳೆ ಅಡಿಕೆದು ಗಿಡ ಮಾಡಿ ನೆಡ್ತಾರೆ. ಅದೇ ಆಲ್ಮೋಸ್ಟ್ ಇಲ್ಲೆಲ್ಲ ಉಂಟಲ್ಲ ಗಿಡ, ಅದೆಲ್ಲ ಸಹ ಹೀಗೆ ಬೆಳೆದಿರ್ತದಲ್ಲ, ಅದರಿಂದಲೇ ನೆಟ್ಟದಲ್ಲ ಅಲ್ಲಲ್ಲಿ ತೂತು ತೆಗೆದು. ಹಾಗೆ ಬೇರೆ ನೆಡೋದು ಅಂತ ಹೇಳಿದರೆ ಅದೇ ಅಪ್ಪ ಒಳ್ಳೆ ಅಡಿಕೆ ಮಂಗಳ ಅಂಥದ್ದೆಲ್ಲ ನೋಡಿ ಗಿಡ ಮಾಡ್ತಾರೆ. ಹುಲ್ಲಾಯಿತು, ಈಗ ಮನೆಗೆ ಹೋಗ್ತಿದ್ದೇನೆ. ಇವತ್ತು ಅದು ಹಟ್ಟಿ ನಮ್ಮದು ದನಗಳನ್ನು ಕಟ್ತೇವಲ್ಲ, ಅದರ ಎದುರು ಸೀಟ್ ಹಾಕಿ ಇಳಿಸೋದು. ಅದರಿಂದ ಒಂದು ನನಗೆ ಸ್ಕೂಟಿ ನಿಲ್ಲಿಸಲಿಕ್ಕೆ, ಗಣಿಯವ್ರದ್ದು ಬೈಕ್ ನಿಲ್ಲಿಸಲಿಕ್ಕೆ ಈಸಿ ಆಗ್ತದೆ. ಮತ್ತು ಮಳೆಗಾಲದಲ್ಲಿ ಹುಲ್ಲು ನೆನೆಯುವುದಿಲ್ಲ, ಇಲ್ಲಾಂದರೆ ವರ್ಷವೂ ಮಳೆ ಬರುವಾಗ ನೆನ್ಕೊಂಡು ದನಗಳಿಗೆ ಹುಲ್ಲು ಹಾಕಿ ಬರ್ತಿದ್ದದ್ದು. ಮತ್ತು ಹುಲ್ಲು ನೆಂದರೆ ಅದನ್ನು ಎತ್ತಿ ಹಾಕಲು ಕಷ್ಟ. ಹಾಗಾಗಿ ಅದೊಂದು, ಮತ್ತು ಸೊಪ್ಪು ಸಹ ತಂದು ಹಾಕಲಿಕ್ಕೆ ಜಾಗ ಆಗ್ತದೆ. ಮತ್ತು ಫ್ಯೂಚರಲ್ಲಿ ಒಂದು ವೇಳೆ ಫೋರ್ ವೀಲರ್ ತಗೊಂಡ್ರೆ ನಿಲ್ಲಿಸಲಿಕ್ಕೂ ಸ್ಪೇಸ್ ಆಗ್ತದೆ. ಹಾಗೆ ಅದು ಸುಮಾರು ಸಮಯದಿಂದ ಪೆಂಡಿಂಗ್ ಇತ್ತು ವರ್ಕ್, ಅದು ಇವತ್ತು ಕಂಪ್ಲೀಟ್ ಆಗ್ತದೆ. ಇವಾಗ ನಾನು ಹುಲ್ಲೇರಿಯುವಾಗ ಸೀಟನ್ನು ಮೇಲೆ ಹಾಕ್ತಿರೋದು ಸೌಂಡ್ ಕೇಳ್ತಾ ಇತ್ತು.
ಬಹುಶಃ ಕಂಪ್ಲೀಟ್ ಆಗಿರ್ಬೋದು, ನೋಡುವ. ಇದು ಸೋಲಾರ್ನ ಕೆಳಗೆ ಹಾಕಿದ್ದಾರೆ ಅಪ್ಪ. ಇಲ್ಲಿ ನೋಡಿ, ಇದೆಲ್ಲ ನಾವು ಹುಲ್ಲೇರಿಯುವಾಗ ಸಿಕ್ಕಿದ ಅಡಿಕೆ. ಇದು ಇವತ್ತು ಸಿಕ್ಕಿದ್ದು. ಹೀಗೆ ಸಿಗ್ತಾ ಇರ್ತದೆ ನೋಡಿ. ಒಂದು ವೇಳೆ ನಾನು ಹುಲ್ಲು ಹೆರಿಯದೆ ಬಿಟ್ಟಿದ್ರೆ, ಆ ಕಡೆ ಹೋಗದಿದ್ದರೆ ಇದು ಎಷ್ಟು ಅಡಿಕೆ ವೇಸ್ಟ್ ಆಗ್ತಾ ಇತ್ತು. ಇದು ನೋಡಿ, ಇಷ್ಟು ವರ್ಕ್ ಆಯಿತು ಇವತ್ತು. ಅದು ತುಂಬ ಕೆಲಸ ಇತ್ತು ಇದರಲ್ಲಿ, ಅಂದರೆ ಹಾಗೆ ಹಾಕ್ಲಿಕ್ಕಲ್ಲ, ಅದು ಪಕ್ಕಾಸೆ ಎಲ್ಲ ಜಾಯಿಂಟ್ ಮಾಡಿ ಅದಕ್ಕೆ ನಟ್ ಬೋಲ್ಟ್ ಅದು ಇದೆಲ್ಲ ಹಾಕಿ ಆಗುವಷ್ಟರಲ್ಲಿ ಇಷ್ಟೊತ್ತಾಯಿತು. ಗಟ್ಟಿ ಮಾಡಿ ಹೋಗಿದ್ದಾರೆ. ಇನ್ನು ಕೆಳಗಿದು ವರ್ಕ್ ಬಾಕಿ ಉಂಟು, ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. I think ಸೋಮವಾರದ ನೆಕ್ಸ್ಟ್ ಅನ್ನಿಸ್ತದೆ. ಹಾಗೆ ಇವಾಗ ನೋಡಿ, ಸಂಜೆ ಆಯಿತು, ಕತ್ತಲೆ ಆಯಿತು, ಮಳೆ ಸಹ ಬರುವ ಹಾಗೆ ಉಂಟು. ಇದು ನಮ್ಮ ಮನೆಯಲ್ಲಿ ಆಗುವಂತಹ ಮಾವಿನ ಹಣ್ಣು, ಸಿಂಗಾಪುರ ಅಂತ ಹೇಳುದು ಇದಕ್ಕೆ. ಯಾಕೆ ಸಿಂಗಾಪುರ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ತೋಟದಲ್ಲಿ ಆಗುವಂತಹ ಒಂಥರ ಡಿಫ್ರೆಂಟ್ ಮಾವಿನ ಹಣ್ಣು. ಇವತ್ತು ನಮಗೆ ಸುಮಾರು ಸಿಕ್ಕಿತ್ತು. ಮೊನ್ನೆ ಮಳೆಗೆಲ್ಲ ಬಿದ್ದು ಹಣ್ಣದ್ದು ಸುಮಾರಿತ್ತು, ಕೆಲವೆಲ್ಲ ಹಾಳಾಗಿದೆ. ನಾನಿವತ್ತು ಯಾಕೋ ಅಲ್ಲಿ ಹೋಗಬೇಕಾದ್ರೆ ನೋಡುವ ಅಂತ ಅನಿಸಿತ್ತು, ನೋಡುವಾಗ ಎಲ್ಲ ಬಿದ್ದಿತ್ತು, ಹಿಡ್ಕೊಂಡು ಬಂದೆ. 4 ಮಾವಿನ ಹಣ್ಣು ಕಟ್ ಮಾಡಿದ್ದು ಇದರಲ್ಲಿ, ಇಷ್ಟು ಸಿಕ್ಕಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ @anushakrishnayak ಅಂತ ಫಾಲೋ ಮಾಡಿ. ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್ ಬಾಯ್.